ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಹೊಸ ಪಡಿತರ ಚೀಟಿಗೆ ಬಿ ಪಿ ಎಲ್ ಇರ್ಬೋದು, ಎ ಪಿ ಎಲ್, ಜೂನ್ ಇಪ್ಪತ್ತೆಂಟನೇ ತಾರೀಕು ಯಾರೆಲ್ಲ ಒಂದು ಮೆಡಿಕಲ್ ಎಮರ್ಜೆನ್ಸಿಗೆ ಯಾರೆಲ್ಲ ಅಪ್ಲಿಕೇಶನ್ ಎಲ್ಲ ಹಾಕಿ ಅಪ್ಲಿಕೇಶನ್ನ ಅಕ್ನಾಲೇಜ್ಮೆಂಟು ಯಾರ ಸ್ಲಿಪ್ ಕೈಯಲ್ಲಿದೆಯೋ ಅಂಥವ್ರು ಬಿ ಪಿ ಎಲ್ ಕಾರ್ಡ್ ಅಥವಾ ಎ ಪಿ ಎಲ್ ಕಾರ್ಡನ್ನು ಹೇಗೆ ಪಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಹಾಗೆ ಆ, ಇನ್ನು ಹೊಸ ರೇಷನ್ ಕಾರ್ಡ್ಗೆ ಯಾವ ಡೇಟ್ಗೆ ಓಪನ್ ಆಗುತ್ತೆ ವೆಬ್ಸೈಟು ಅನ್ನೋದ್ರ ಬಗ್ಗೆ ಎ ಟು ಝೆಡ್ ಮಾಹಿತಿನ ಈ ವಿಡಿಯೋದಲ್ಲಿ ತಂದಿದ್ದೀನಿ. ದಯವಿಟ್ಟು ವಿಡಿಯೋನ ಯಾರು ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಹಾಗೆ ಹೊಸಬರಾಗಿ ಯಾರೆಲ್ಲ ನೋಡ್ತಾ ಇದ್ರು, ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ವಿಡಿಯೋಗೊಂದು ಜರೂರಾಗಿ ಲೈಕ್ ಕೊಡಿ. ನಿಮ್ಮ ಒಂದು ಲೈಕ್ ನಮಗೆ ಇದೇ ರೀತಿಯ ಹೆಚ್ಚಿನ ಹೆಚ್ಚಿನ ವಿಡಿಯೋ ಮಾಡಲಿಕ್ಕೆ ನಮಗೊಂದು ಮೋಟಿವೇಶನ್ ಸಿಕ್ಕಾಗುತ್ತೆ. ಕಮೆಂಟ್ ಸೆಕ್ಷನಲ್ಲಿ ನಿಮಗೂ ಬಿ ಪಿ ಎಲ್ ರೇಷನ್ ಕಾರ್ಡ್ಗೆ ಅರ್ಜಿ ಹಾಕಿದರೆ ಎಸ್ ಅಂತ ಟೈಪ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಹೌದು ಸ್ನೇಹಿತರೆ, ನಿಮ್ಗೆಲ್ಲರಿಗೂ ತಿಳಿದ ಹಾಗೆ ಮೊನ್ನೆ ಜೂನ್ ಇಪ್ಪತ್ತೆಂಟನೇ ತಾರೀಕೆ ಮೆಡಿಕಲ್ ಎಮರ್ಜೆನ್ಸಿ ಅಂತ ಹೇಳಿ ಆಯಾಯ ಡಿಸ್ಟಿಕ್ಗೆ ಇಂಥ ಟೈಮ್ ಅನ್ನು ಕೊಟ್ಟಿದ್ರು. ಆ ಡಿಸ್ಟಿಕ್ ಅಲ್ಲಿ ಯಾರೆಲ್ಲ ಅಪ್ಲಿಕೇಶನ್ ಹಾಕಿ ಅಕ್ನಾಲಜ್ಮೆಂಟು ಕೈಯಲ್ಲಿ ಸ್ಲಿಪ್ ಇದೆಯೋ ಅವರು ಏನು ಮಾಡ್ಬೇಕಂತ ಹೇಳಿದ್ರೆ, ಈ ಕೂಡಲೇ ಹೋಗ್ಬಿಟ್ಟು ನಿಮ್ಮ ಫುಡ್ ಸೆಕ್ಷನ್, ತಾಲೂಕಿನ ಆಹಾರ ಇಲಾಖೆ ಏನಿದೆ, ಆಹಾರ ಸೆಕ್ಷನ್ ಇದೆ ಫುಡ್ ಸೆಕ್ಷನ್ಗೆ, ಅಲ್ಲಿ ಹೋಗ್ಬಿಟ್ಟು ನಿಮಗೆ ಮೆಡಿಕಲಿಗೆ ಏನೋ ಒಂದು ಅಡ್ಮಿಟ್ ಆಗಲಿಕ್ಕೆ ನೀವು ಒಂದು ಏನೊಂದು ಎಂಟ್ರಿಯನ್ನು ಕೊಟ್ಟಿದ್ದೀರೋ ಅದಕ್ಕೆ ಸ್ಲಿಪ್ಪನ್ನು ತಗೊಂಡೋಗಿ, ಹಾಗೆ ನಿಮ್ಮ ಆಧಾರ್ ಕಾರ್ಡು, ನೀವು ಮತ್ತೆ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಿರುವ ಅಕ್ನಾಲೇಜ್ಮೆಂಟ್ ಸ್ಲಿಪ್ಪನ್ನು ನೀವು ತಗೊಂಡು ಹೋಗಬೇಕಾಗತ್ತೆ. ಇಮಿಡಿಯೇಟ್ ಆಗಿ ನಿಮಗೆ ಬಿ ಪಿ ಎಲ್ ಇರ್ಬೋದು, ಏ- ಏನು ಅಪ್ಲಿಕೇಶನ್ ಹಾಕಿದ್ರೆ, ಎ ಪಿ ಎಲ್ಗೆ ಅಪ್ಲಿಕೇಶನ್ ಹಾಕಿದ್ರು ಸಹ ನಿಮಗೆ ಇಮಿಡಿಯೇಟ್ ಆಗಿ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ ಸ್ನೇಹಿತರೆ, ಇಮಿಡಿಯೇಟ್ ಆಗಿ ಕೊಡ್ತಾರೆ. ಯಾಕಂತ ಹೇಳಿದ್ರೆ ಇದು ಮೆಡಿಕಲ್ಗಾಗಿ ತುರ್ತಾಗಿ ಬಿಟ್ಟಿರುವಂಥದ್ದು. ಹಾಗೆ ಇನ್ನಿತರು ಮೆಡಿಕಲ್ ಅಲ್ಲದೆ ಬೇರೆಯವರು ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಿದ್ರೆ ದಯವಿಟ್ಟು ಕಾಯಬೇಕಾಗತ್ತೆ. ಅಂಥವರಿಗೆ ಈಗ ಆನ್ಲೈನಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಅವರಿಗೆ ವೆರಿಫಿಕೇಶನ್ ಮಾಡಿಬಿಟ್ಟು, ಕಂದಾಯ ಇಲಾಖೆಯಿಂದ ವೆರಿಫಿಕೇಶನ್ ಆಗಿಬಿಟ್ಟು ಮತ್ತೆ ನಿಮಗೆ ಆನ್ಲೈನಲ್ಲಿ ಹೊಸ ಅಪ್ಲಿಕೇಶನನ್ನು ಪುಟಪ್ ಮಾಡ್ತಾರೆ. ಇನ್ನು ಹೆಚ್ಚಿನವರು ಒಂದು ವರ್ಷದಿಂದ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಿಕೊಂಡಿರೋರ್ದು ಬಾಕಿ ಇಟ್ಟಿದ್ದಾರೆ. ಹೌದು, ಅಂಥವ್ರ ಅಪ್ಲಿಕೇಶನನ್ನು ಫಸ್ಟ್ ಪುಟಪ್ ಆದಮೇಲೆ ನೀವು ಇದು ಹೊಸ ಅಪ್ಲಿಕೇಶನ್ ಹಾಕಿರುವಂಥದ್ದು ನೆಕ್ಸ್ಟ್ ಮೂವ್ ಆಗುತ್ತೆ ಸ್ನೇಹಿತರೆ. ಹಾಗೆ ಡೇಟನ್ನು, ಹೊಸ ರೇಷನ್ ಕಾರ್ಡನ್ನು ಡೇಟನ್ನು ಯಾವಾಗ ಬಿಡ್ತಾರೆ? ಒಂದು ವರ್ಷದಿಂದ ನೀವು ಕಾಯ್ತಾ ಇರ್ಬೋದು ಸತತ. ಈ ಸರ್ಕಾರದ ಪ್ರತಿಯೊಂದು ಯೋಜನೆಯನ್ನು ಪಡ್ಕೊಳ್ಳಿಕ್ಕೆ ರೇಷನ್ ಕಾರ್ಡನ್ನು ಕಂಪಲ್ಸರಿ ಮಾಡಿದ್ದಾರೆ. ಹೊಸ ರೇಷನ್ ಕಾರ್ಡನ್ನು ಒಂದು ಒಂದು ಅಂದಾಜಿನ ಮ- ಜುಲೈ ಹದಿನೈದನೇ ತಾರೀಕಂದು ಬಿಡುಗಡೆ ಮಾಡುವ ಚಾನ್ಸಸ್ ಇದೆ ಸ್ನೇಹಿತರೆ. ಅದನ್ನ ಹಿಂದ್ಗಡೆನೂ ಫಸ್ಟ್ ಮೊದಲೇ ಜುಲೈ ಹದಿನೈದನೇ ತಾರೀಕು ಮೊದಲೇನು ಬಿಡುಗಡೆ ಮಾಡಿದ್ರು ಸಹ ನಮ್ಮ ಚಾನಲಲ್ಲಿ ನಿಮಗೆ ಇಮಿಡಿಯೇಟ್ ಆಗಿ ನಾನು ಅಪ್ಡೇಟ್ ಮಾಹಿತಿಯನ್ನು ಕೊಡ್ತೀನಿ. ರೆಗ್ಯುಲರ್ ಆಗಿ ನಮ್ಮ ಚಾನಲನ್ನು ಫಾಲೋ ಮಾಡ್ತಾ ಇರಿ. ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಆಗಿ ನಮ್ಮ ಫಾಲೋ ಮಾಡ್ತಾ ಇದ್ದರೆ ನಿಮಗೆ ಇಮಿಡಿಯೇಟ್ ಆಗಿ ಮೆಸೇಜು ನಿಮಗೆ ಬಂದಿರುತ್ತೆ ಸ್ನೇಹಿತರೆ. ಹಾಗೆ ನೀವು ಬೆಲ್ ಐಕನ್ನ ಪ್ರೆಸ್ ಮಾಡಿ ಇಟ್ಕೊಳ್ಳಿ. ನಿಮಗೆ ಇಮಿಡಿಯೇಟ್ ಆಗಿ ನಾವು ಒಂದು ವಿಡಿಯೋನ ಹಾಕಿದ್ರ ಕೂಡಲೇ ನಿಮಗೊಂದು ನೋಟಿ ನೋಟಿಫಿಕೇಶನ್ ಸಹ ಬರುತ್ತೆ. ಈ ವಿಡಿಯೋನ ದಯವಿಟ್ಟು ನಮ್ಮ ಈ ಸ್ನೇ- ನಿಮ್ಮ ಸ್ನೇಹಿತರಿಗಿರ್ಬೋದು, ಸಂಬಂಧಿಕರಿಗೆ, ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಯಾಕಂತ ಹೇಳಿದ್ರೆ ಹೆಚ್ಚಿನವರಿಗೆ ಮಾಹಿತಿ ಕೊರತೆಯಿಂದ ಗೊತ್ತಾಗೋದಿಲ್ಲ. ವಿಡಿಯೋಗೊಂದು ಪ್ರತಿಯೊಬ್ಬರು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಸ್ನೇಹಿತರಿಗೆ, ಸಂಬಂಧಿಕರಿಗೆ, ಪ್ರತಿಯೊಬ್ಬರಿಗೂ ಶೇರ್ ಮಾಡುವ ಮೂಲಕ ಒಂದು ಸಪೋರ್ಟ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ Karnataka.